ಧಾರವಾಡ ಜಿಲ್ಲಾ ಮಟ್ಟದ ಪ್ರೌಢಶಾಲಾ ಹಿಂದಿ ಬೋಧಕರ ಒಂದು ದಿನದ ಕಾರ್ಯಾಗಾರವು ಕಲಘಟಗಿಯ ಗರ್ಲ್ಸ ಇಂಗ್ಲಿಷ್ ಸ್ಕೂಲನಲ್ಲಿ ಕಾರ್ಯಾಗಾರವನ್ನು ಶ್ರೀಮತಿ ಉಮಾದೇವಿ ಬಸ್ಸಾಪುರ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕಲಘಟಗಿ ಇವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ, ಹಿಂದಿ ಭಾಷೆ ದೇಶದ ಭಾಷೆ, ಇಡೀ ದೇಶವನ್ನು ಬೆಸೆಯುವ ಭಾಷೆಯಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಸರಳವಾಗಿ ಕಲಿಯುವಂತಾಗಬೇಕು ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ಪ್ರೋಗ್ರೆಸ್ಸಿವ್ ಎಜುಕೇಷನ್ ಸೊಸೈಟಿಯ ಸದಸ್ಯರಾದ ಶ್ರೀ ಮಹಾದೇವಪ್ಪ ವರದಾನಿ ಇವರು ವಹಿಸಿದ್ದರು. ಅತಿಥಿ ಉಪನ್ಯಾಸಕರಾಗಿ ಶ್ರೀ ಡಿ.ಆರ್. ಗಂಗರಾಜು, ಹಿಂದಿ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು, ಶಿವಮೊಗ್ಗ ಇವರು ಆಗಮಿಸಿ ಎಸ್ಎಸ್ಎಲ್ಸಿ ಪರೀಕ್ಷಾ ಪರಿಣಾಮ ಸುಧಾರಣೆ ಕುರಿತು ಉದಾಹರಣೆಗಳ ಮೂಲಕ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಹಿಂದಿ ಪರಿವಾರದ ಅಧ್ಯಕ್ಷರಾದ ಶ್ರೀ ಎನ್.ಎನ್. ಭಟ್ಟ ಸರ್ ರವರು, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಶಾಂತಕುಮಾರ ಬೋಸಲೆ, ಶ್ರೀಮತಿ ಅನಿತಾ ಚಿಕ್ಕಮಠ, ಶ್ರೀ ಅನ್ವರ ಹುಸೇನ ಸನದಿ, ಗೌರವಾಧ್ಯಕ್ಷರಾದ ಶ್ರೀ ಕೇಶವ ಕೊಂಗಿ, ಜನತಾ ಇಂಗ್ಲಿಷ್ ಸ್ಕೂಲಿನ ಮುಖ್ಯ ಶಿಕ್ಷಕರಾದ ಶ್ರೀ ಶ್ರೀಧರ ಪಾಟೀಲ ಕುಲಕರ್ಣಿ ಹಾಗೂ ವಿವೇಕಾನಂದ ಸಂಸ್ಥೆಯ ಶ್ರೀ ಬಸನಗೌಡ ಪಾಟೀಲ, ಅಣ್ಣಿಗೇರಿ ಪ್ರೌಢಶಾಲೆಯ ಶ್ರೀ ಎನ್.ಡಿ. ಧಾರವಾಡ, ಕೃಷ್ಣಾಜಿ ಕಾಟೇನವರ, ಶ್ರೀಮತಿ ಶಿಲ್ಪಾ ಚರಂತಿಮಠ, ಶ್ರೀಮತಿ ರೇಣುಕಾ ತಾಯಿ ಸಂತಬಾ, ಕಲಘಟಗಿ ಹಿಂದಿ ಪರಿವಾರದ ಅಧ್ಯಕ್ಷರಾದ ಶ್ರೀ ಎಸ್.ಎಫ್. ಮುಲ್ಲಾ, ಉಪಾಧ್ಯಕ್ಷರಾದ ಶ್ರೀಮತಿ ಉಮಾ ದಿವಟರ್, ಕಾರ್ಯದರ್ಶಿ ಶ್ರೀ ವಿ.ಕೆ. ಬಡಿಗೇರ ಮೊದಲಾದವರು ಉಪಸ್ಥಿತರಿದ್ದರು.
ಸಹಿತ ಅವಳು ವಯಸ್ಸಾದ್ರೂ ಸಹಿತ ತವ್ರ ಮನೆಗೆ ಹೋದ್ರೆ ಬಹಳ ಖುಷಿ ಪಡ್ತಾಳ. ಅದೇ ರೀತಿ ನನಗೂ ಅದೇ ಸಂತೋಷವಾಯ್ತು. ಯಾಕಂತಂದ್ರೆ ಕೊಂಗಿ ಸರು ಪ್ರತಿಯೊಬ್ಬ ಮನುಷ್ಯ ಶಿಕ್ಷಕರನ್ನು ಅವರಲ್ಲಿರುವಂತಹ ಒಳ್ಳೆ ಒಳ್ಳೆ ಗುಣವನ್ನ ಎತ್ತಿ ಎಲ್ಲರನ್ನೂ ಸ್ಟೇಜ್ ಮೇಲೆ, ವೇದಿಕೆ ಮೇಲೆ ತಾವು ಮರೆಯಾಗಿ ಅವರನ್ನ ವೇದಿಕೆ ಮೇಲೆ ಕರೆದು ಅವ್ರನ್ನ ಪ್ರೋತ್ಸಾಹಿಸುವಂತ ಗುಣ. ನಿಜವಾಗ್ಲೂ ರವಿ ಸರ್ ಹೇಳಿದ್ರು, ಅವರು ಪೆನ್ಷನ್ ಇದು ರಿಟೈರ್ಡ್ ಆಗ್ತಾರೆ ಜುಲೈದೊಳಗೆ ಅಂದಾಗ ನಮ್ಗೆ ಒಂಥರ ಏನೋ ದುಗುಡ ಪ್ರಾರಂಭ ಆಯ್ತು. ನಿಜವಾಗ್ಲೂ ಇವತ್ತು ಬೆಳಗ್ಗೆ ಅಂದಾಗ ನಮ್ಮ ಮನೆಯವ್ರು ಹೇಳ್ದೆ ನಾ, ಇಲ್ಲ, ಜುಲೈದಲ್ಲಿ ಕೊಂಗಿ ಸರ್ ರಿಟೈರ್ಡ್ ಆಗ್ತಾರೆ, ಇವತ್ತು ಎಷ್ಟೇ ನನ್ಗೆ ತ್ರಾಸಾದ್ರೂ ನಾ ಇವತ್ತು ಫಂಕ್ಷನ್ಗೆ ಹೋಗೋಣ. ಒಂಥರ ಏನೋ ಬೇಜಾರಾಗ್ತದೆ. ಆದ್ರೂ ಸರ್ ಹೇಳಿದ್ರು, ನಾ ರಿಟೈರ್ಡ್ ಆದ್ರೂ ಕೂಡ ನಿಮ್ಮೊಂದಿಗೆ ಇರ್ತೇನೆ ಅಂತ ಹೇಳಿ. ಕೊನೆಯವರೆಗೂ ಸರ್ ನಿಮ್ಮ ಸಹಾಯ ಸಹಕಾರ, ಆಮೇಲೆ ನಿಮ್ಮ ಮಾರ್ಗದರ್ಶನ ನಮಗೆ ಬೇಕೇ ಬೇಕು. ಇಲ್ಲ ಅಂದ್ರೆ ನಾವು ಮುಂದೆ ಒಂದು ಹೆಜ್ಜೆ ಇಡಾಕೂ ನಾವು ಸ್ವಲ್ಪ ಹಿಂದ್ ಮುಂದೆ ಮಾಡುವಂತ ಸಾಧ್ಯತೆ ಐತಿ. ನೀವೇ ನಮಗ ದೊಡ್ಡ ಧೈರ್ಯ. ನೀವಿದ್ರನ ನಮ್ಗೊಂದೇನೋ ಧೈರ್ಯ ಗುಳಿಗೆ ಸಿಕ್ಕಂಗ. ಅದಕ್ಕೆ ಇವತ್ತಿನ ಈ ಅಚ್ಚುಕಟ್ಟಾದಂತಹ ಸಮಾರಂಭವನ್ನ, ಇವರ ಶಾಲೆಯ ಪ್ರಾಂಗಣವನ್ನ ನೋಡಿದ್ರೆ ನಾವು ಕೂಡ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನಿಸ್ತದೆ. ಅವರು ತಮ್ಮ ಇದ್ರು ಸಹ ಶಿಕ್ಷಕರಾಗಿದ್ದಾಗಲೂ ಅಷ್ಟೇ ಕಾರ್ಯನಿರತವಾಗಿದ್ರು. ಕೊನೆಗೆ ಅವರು ಮುಖ್ಯೋಪಾಧ್ಯಾಯರಾದ್ಮೇಲೂ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡಿದ್ರು. ಇವತ್ತು ನೋಡಿದ್ರೆ ಈ ಶಾಲೆಯನ್ನ ನಮ್ಗೆ ಬಹಳ ಖುಷಿ ಆಗ್ತದೆ. ಇಲ್ಲಿ ಗರ್ಲ್ಸ್ ಇಂಗ್ಲಿಷ್ ಹೈಸ್ಕೂಲ್ ಅಂದ್ರೂ ಕೂಡ ಮಕ್ಕಳು ಎಷ್ಟು ಕಾರ್ಯನಿರತರಾಗಿರೋ, ಬೆಳಗ್ಗೆ 9:30ಯಿಂದ ಅವ್ರು ಕೆಲಸ ಮಾಡಕತ್ತಾರೆ. ಇವತ್ತಿನವರೆಗೂ ಎಲ್ಲರಿಗೂ ಚಹಾ ಬಿಸ್ಕಿಟ್ ಕೊಟ್ಟರು. ಅವರ ಕಾರ್ಯರಾಗ್ಲಿ, ನಮ್ಮ ಪುರುಷ ಶಿಕ್ಷಕರಾಗ್ಲಿ, ಕೊಂಗಿ ಅವರ ಆದರ್ಶತನವನ್ನ ನಾವೆಲ್ಲರೂ ಕೊನೆಯವರೆಗೂ ಪಾಲಿಸ್ತಾ ಹೋಗೋಣ. ಅವರ ಧೈರ್ಯವನ್ನ ನಾವು ಪಡ್ಕೊಂಡು ನಮ್ಮ ಹೆಜ್ಜೆ ಹೆಜ್ಜೆಗೂ ಅವ್ರು ಇರ್ತಾರೆ, ಇರ್ಲೇಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್.
ಕಲಘಟಗಿಯ ಶಿಕ್ಷಣ ಸಂಯೋಜಕರಾದ ಶ್ರೀ ನಿಂಗೋಜಿ ಹಾಗೂ ಬಿಆರ್ಸಿ ಸಮನ್ವಯಾಧಿಕಾರಿಗಳಾದ ಶ್ರೀಮತಿ ಸುಜಾತಾ ಚೌಹಾಣ ಉಪಸ್ಥಿತರಿದ್ದರು. ಈ ಕಾರ್ಯಾಗಾರದಲ್ಲಿ ನಿವೃತ್ತ ಹಿಂದಿ ಭಾಷಾ ಶಿಕ್ಷಕರಾದ ಶ್ರೀಮತಿ ಲಕ್ಷ್ಮೀ ಕುಲಕರ್ಣಿ, ಶ್ರೀಮತಿ ಉಮಾ ರಂಗಪ್ಪನ್ನವರ, ಶ್ರೀಮತಿ ಖುರ್ಷಿದ ಬೇಗಂ, ಮುಂತೆ ಸರ್ ಇವರನ್ನು ಸನ್ಮಾನಿಸಲಾಯಿತು. ಗರ್ಲ್ಸ ಇಂಗ್ಲಿಷ್ ಸ್ಕೂಲ್ನ ಮುಖ್ಯೋಪಾಧ್ಯಾಯರಾದ ಶ್ರೀ ಕೆ.ಐ. ಕೊಂಗಿ ಮತ್ತು ಸಿಬ್ಬಂದಿ ವರ್ಗದವರು ಕಾರ್ಯಾಗಾರವನ್ನು ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟರು.
ಇವತ್ತು ಜಿಲ್ಲಾ ಮಟ್ಟದ ಹಿಂದಿ ಕಾರ್ಯಾಗಾರವನ್ನು ನಮ್ಮ ಕಲಘಟಗಿಯ ಗರ್ಲ್ಸ್ ಇಂಗ್ಲೀಷ್ ಸ್ಕೂಲ್ ಶಾಲೆಯಲ್ಲಿ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳಾಗಿ ಶಿವಮೊಗ್ಗದ ಡಿ ರಂಗರಾಜ್ ಅವರು ಆಗಮಿಸಿ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ನಿಟ್ಟಿನಲ್ಲಿ ಹಾಗೂ ಪ್ರತಿಯೊಬ್ಬ ಮಗು ಕೂಡ ಹಿಂದಿ ವಿಷಯದಲ್ಲಿ ಉತ್ತೀರ್ಣರಾಗಲು ಬೇಕಾದಂತಹ ವಿಷಯ ಪಠ್ಯವನ್ನು ಅವರು ನಮ್ಮ ಶಿಕ್ಷಕರಿಗೆ ನೀಡುವುದರ ಮೂಲಕ ಉತ್ತಮವಾದ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಜೊತೆಗೆ ನಮ್ಮ ಮಾನ್ಯ ಶಿಕ್ಷಣಾಧಿಕಾರಿಗಳಾದಂಥ BO madam ಅವರು, ಶ್ರೀಮತಿ ಬಸಾಪುರ್ ಮೇಡಮ್ ಅವರು ಆಗಮಿಸಿ ಹಿಂದಿ ಭಾಷೆ ಸರಳ, ಸುಂದರ, ಎಲ್ಲರನ್ನೂ ಒಗ್ಗೂಡಿಸುವಂಥ ಭಾಷೆ ಇದಾಗಿದ್ದು, ಎಲ್ಲ ಮಕ್ಕಳು ಹಿಂದಿ ಕೇವಲ ಭಾಷೆಯನ್ನಾಗಿ ಅಲ್ಲ, ಒಂದು ವಿಷಯವನ್ನಾಗಿ ಕಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಿಳಿ ಹೇಳಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಈ ಹಿಂದಿ ಕಾರ್ಯಾಗಾರ ವಿಶೇಷವಾಗಿ 10ನೇ ತರಗತಿಯಲ್ಲಿ ಓದ್ತಾ ಇರತಕ್ಕಂತಹ ಮಕ್ಕಳಿಗೆ ಒಂದು ಸ್ಕೋರಿಂಗ್ ಮಾಡುವಂತಹದ್ದಿರ್ಬೋದು ಅಥವಾ ಪಾಸಿಂಗ್ ಮಾಡುವಂತಹದ್ದಿರ್ಬೋದು, ಈ ಎರಡೂ ಒಂದು ನಿಟ್ಟಿನಲ್ಲಿ ನಾವು ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಿಂದ ಎಲ್ಲ ಶಿಕ್ಷಕರಿಗೂ ಕೂಡ ಉತ್ತಮವಾದಂಥ ತರಬೇತಿಯನ್ನು ನೀಡಿದ್ದೇವೆ. ಅಂತೆಯೇ ಆ ಎಲ್ಲ ಶಿಕ್ಷಕರು ತಮ್ಮ ತಮ್ಮ ಶಾಲೆಗಳಿಗೆ ಹೋಗಿ ತಮ್ಮ ಒಂದು ತರಗತಿಯಲ್ಲಿ ಇದನ್ನು ಅನುಷ್ಠಾನ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಒಂದು ನಿಟ್ಟಿನಲ್ಲಿ ಅವರು ಒಂದು ಹೆಚ್ಚಿನ ಮಾರ್ಗದರ್ಶನವನ್ನು ಈ ಮೂಲಕವಾಗಿ, ಕಾರ್ಯಾಗಾರದ ಮೂಲಕವಾಗಿ ಪಡ್ಕೊಂಡಿದ್ದಾರೆ ಅಂತ ಬಹಳ ಸಂತೋಷದಿಂದ ನಾವು
ಅಲ್ಲೇ ಬರ್ತಾರೆ ಭೋಸ್ಲೆ ಸರ್.
ಕಾರ್ಯಾಗಾರದ ನಿರೂಪಣೆಯನ್ನು ಶ್ರೀ ಶೌಕತ ಶೇಖ ಇವರು ಮಾಡಿದರು. ಪ್ರಾರ್ಥನಾಗೀತೆಯನ್ನು ಪದ್ಮಾ ದಾವಣಗೇರಿ ಇವರು ಹಾಡಿದರು. ಸ್ವಾಗತ ಭಾಷಣ ಶ್ರೀ ಎಸ್.ಎಫ್. ಮುಲ್ಲಾ ಮಾಡಿದರು. ವಂದನಾರ್ಪಣೆಯನ್ನು ಶ್ರೀ ಎ.ಎಂ. ಶಿರಗುಪ್ಪಿ ಇವರು ಮಾಡಿದರು.